ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ. ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ. ನಾ ಬರುವ ದಾರಿ ಗೌರವ ತೋರಿ, ನಾ ಬರುವ ದಾರಿ ಗೌರವ ತೋರಿ, ಹತ್ತ ಹಿತ್ತ ಕೈಯ ಕಟ್ಟಿ ನಿಲ್ಲುವರೆಲ್ಲ. <laughs> ಮತ್ತೆ ಈ ಹಾಡು ಹೇಳುವಂತ ಅದೃಷ್ಟ ಬಂತಲ್ಲ. ಅಂತೂ ಇಂತೂ ಮಾರಮ್ಮ ತಾಯಿ ಈ ಊರಾಗೆ ಯಾರಿಗೂ ಒಲ್ದಿರ್ಲಿಲ್ಲ. ಹ್ಮ್ ನಾನು ಈ ಊರಿಗೆ ಬಂದಾಗಿಂದನ ನೋಡ್ತಲೇ ಇದ್ದೀನಿ. ಏನೋ ಪೂಜೆ ಮಾಡ್ಕೊಂಡು ಎಲ್ಲರೂ ಬಂದಿದ್ದು ಬಂದಿದ್ದೆ, ಆದ್ರೆ ಯಾರಿಗೂ ದಯೆ ತೋರಿ ಪ್ರತ್ಯಕ್ಷ ಆಗಿ ತಥಾಸ್ತು ಅಂತ ಹೇಳಿದ್ದೆ ನಾನು ಕೇಳಿರ್ಲಿಲ್ಲ, ನೋಡು ಇರ್ಲಿಲ್ಲ. ಆದ್ರೆ ಇವತ್ತು ನನಗೆ ಮಾರಮ್ಮ ತಾಯಿನೇ ಬಂದು ನಿನ್ನ ಆಸೆ ಎಲ್ಲ ನೆರವೇರ್ಲಮ್ಮ ಸಾಕಮ್ಮ ಅಂತ ಹೇಳಿ ಆಶೀರ್ವಾದ ಮಾಡೋದ್ಲು. ಅಯ್ಯೋ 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 ಅಯ್ಯೋ, ನನ್ನಂತ ಭಾಗ್ಯಶಾಲಿ ಈ ಊರಾಗೆ ಯಾರು ಇಲ್ಲ, ಈ ಊರಾಗಲ್ಲ ಈ ಪ್ರಪಂಚದಾಗೆ ಯಾರು ಇಲ್ಲ ಅನ್ಸುತ್ತೆ. ಹ್ಮ್ <laughs> ಏಯ್ ಗಂಗಿ, ಗಂಗಿ ಬಾರ ಇಲ್ಲಿ ಆಚೆಗೆ, ಒಳಗ್ ಸೇರ್ಕೊಂಡು ಏನೇ ಮಾಡ್ತಾ ಇದ್ಯಾ? ಅಯ್ಯೋ ಅತ್ತೆ ಬಂದ್ರ? ಮಾವ ಇನ್ನೂ ಹೋಗಿಲ್ಲ ಅತ್ತೆ. ಹಾ, ಅವ್ರ ಹತ್ರ ಇರೋ ದುಡ್ಡೆಲ್ಲ ಇಸ್ಕೊಂಡ್ರಿ ತಾನೇ ನೀವು? ಹಾ, ಇಸ್ಕೊಂಡ್ರ ಇಲ್ವಾ? ಅಯ್ಯೋ, ಆ ಜಿಜಿಬಿ ದುಡ್ಡು ಯಾಕೆ ನಾನು ಇಸ್ಕೊಂಬ್ಲಿ? ಹಾ, ಇರ್ಲಿ ಬಿಡು ಅಯ್ಯಪ್ಪನ್ ತಗೇನೆ, ನನಗೆ ಗೊತ್ತಿದೆ ಯಾವಾಗ ಇಸ್ಕೋಬೇಕು ಅಂತನ. ಹಾ, ನೀನು ನನ್ನ ಎದುರಿಸ್ತಿದ್ದೆ ತಾನೆ ಈ ಮನೆ ನಿನ್ನ ಹೆಸರಿಗಿದೆ ಅಂತನ? ಹಾ ಹೌದು, ಈ ಮನೆ ನನ್ನ ಹೆಸರಿಗೆ ಇರೋದು, ಅದಕ್ಕೇನಿವಾಗ? ಹಾ, ನಾನೇನು ಎದುರಿಸ್ತಾ ಇರ್ಲಿಲ್ಲ, ನೀ ಮಾಡೋ ಕೆಲಸಕ್ಕೆ ಹೇಳ್ತಾ ಇದ್ದಿದ್ದಷ್ಟೇನೆ, ಕೂಲಿ ಬರ್ಲಿ ಅಂತನ. ಹಾ, ಈಗೇನಾಯ್ತೀಗ? ಈಗೇನೇನು ನಿನ್ನ ಹೆಸರು ಮಾಡಿಸ್ಬೇಕಾ? ಯಾರನ್ನಾದ್ರೂ ಶಾಸ್ತ್ರ ಗೀಸ್ತ್ರ ಕೇಳ್ಕೊಂಡ್ ಬಂದಿದ್ಯಾ ಹೆಂಗೆ? ಹಾ, ಅದು ಇದು ಅಂತೇಳಿ ಯಾವಾಗ ಯಾತನೋ ತಕ ಬಂದಿದ್ದಲ್ಲ, ಯಾತ ಮಂತ್ರ ಅದು ಇದು ಅಂತ ಹೇಳ್ಕೊಂಡು. ಹಾ, ಅದೆಲ್ಲ ನಾನ್ ನಡೆಯಲ್ಲ, ಸುಮ್ನೆ ಹೋಗ್ತಾ ಇರತ್ತೆ. ಹಂಗೆಲ್ಲನ ಯಾರ ಹೆಸರಿಗೂ ನಾನು ನಿನ್ನ ಹೆಸರಿಗೆ ಮಾಡ್ಸೋದೇ ಇಲ್ಲ. ಈ ಮನೆ ಇರೋದು ನನ್ನ ಹೆಸರಿಗೆ, ನಾನು ಇರೋ ತನಕ ನನ್ನ ಹೆಸರಿಗೆ ಇರುತ್ತೆ, ನಾನು ಇನ್ಯಾರ ಹೆಸರಿಗೂ ಮಾಡ್ಸಲ್ಲ. ನೀನೇನೇ ಕಿತಾಪತಿ ಮಾಡಿರೋ ಅಷ್ಟೇನೆ. ಹಾ, ಅಯ್ಯೋ ದಡ್ಡ ಮುಂಡೆ, ಅಲ್ಲ ಈ ಹಳೆ ಮನೆನ ನಾನು ನನ್ನ ಹೆಸರಿಗೆ ಕೇಳ್ತೀನ? ನಿನ್ನ ಹಳೆ ಮನೆ ತಗೊಂಡು ನಾನೇನ್ ಮಾಡೋಣ? ಯಾ ಶಾಸ್ತ್ರ ಮಂತ್ರ ಎಂತದೂ ಇಲ್ಲ. ಹಾ, ದೇವ್ರು ದೇವ್ರು ಕಂಡ್ಬಿಟ್ಟಿದ್ದಾರೆ. ಹಾ, ನನ್ನ ಮೇಲೆ ದೇವ್ರ ಆಶೀರ್ವಾದ, ಮಾರಮ್ಮ ತಾಯಿ ಆಶೀರ್ವಾದ ಐತೆ ಕಣೆ. ಇಂತ ಹತ್ತು ಮನೆ ತಗೊಳ್ಳುವಷ್ಟು ಶ್ರೀಮಂತೆ ಆಗ್ತೀನಿ ನಾನು, ನೋಡ್ತಾ ಇರು ಇನ್ನೊಂದು ಹತ್ತು ದಿವಸದಲ್ಲೇನೆ. ಹಾ, ಅಲ್ಲ ಈ ಹಳೆ ಮನೆನ ನಾನ್ ನನ್ನ ಹೆಸರಿಗೆ ಬರ್ಸ್ಕೊಡು ಅಂತ ನಾನ್ ಬೇಡ್ಕೊಂತೀನಂತೆ ಇವಳನ್ನ. ಹೋಗು ಹೋಗು, ಕನಸ್ ಕಾಣ್ಬೇಡ. ಹಾ, ಇದೆಲ್ಲೋ ಜುಜುಬಿ, ನೀನು ಕೂಲಿ ಹೋಗಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ತತ್ತೀಯ ನನಗೆ. ನೋಡ್ತಾ ಇರು, ಇನ್ನೊಂದು ಹತ್ತು ದಿವಸದಲ್ಲಿ ಈ ಊರಿಗೆ ನಾನೇ ದೊಡ್ಡ ಸಾವುಕಾತಿ ಆಗ್ತೀನಿ ಕಣೆ. ಹಾ, ಇದು ಕನಸಲ್ಲ, ನಿಜ ಹೇಳ್ತಾ ಇರೋದು. ಹಾ ಸಾಕಮ್ಮ, ಏನೇ ಹೇಳ್ತಾ ಇದ್ಯಾ ನೀನು? ಇನ್ನು ಹತ್ತು ದಿವಸದಲ್ಲಿ ಸಾವುಕಾತಿ ಆಗ್ತೀಯ, ಅದೆಂಗೆ? ಹಾ, ಹೆಂಗೆ ಅಂತನ ಈಗಲೇ ಹೇಳಲ್ಲ. ಹಾ, ಇನ್ ಹತ್ತು ದಿವಸದಲ್ಲಿ ನೋಡ್ತಾ ಇರು ಕದ್ರಜ್ಜಿ, ಅವಾಗ ನಿನಗೂನು ಒಂದ್ ಮನೆ ಕಟ್ಟಿಸ್ಕೊಡ್ತೀನಿ ನಾನೇನೆ. <laughs> ನಮ್ಮ ಮನೆಗೆ ಮನೆ ಕೆಲಸ ಮಾಡ್ಕೊಂಡು ಆರಾಮಾಗಿ ಉಣ್ಕೊಂಡು ತಿನ್ಕೊಂಡಿರುವಂತೆ. ಆ ಮನೆಗೆ ನಾನು, ನೀನು, ನನ್ನ ಮಗ, ನನ್ನ ಗಂಡ ಅಷ್ಟೇ ಜನ. ಹಾ, ಮಿಕ್ಕಿದವ್ರು ಯಾರು ಬೇಡ ಆ ಮನೆಗೆ. <laughs> ಇದೇನತ್ತಪ್ಪ ನಮ್ಮ ಅತ್ತಿಗೆ ಹಿಂಗಲ್ಲಿ ಬಿಡ್ಕೊಂಡು ಇನ್ನು ಹತ್ತು ದಿವಸದಲ್ಲಿ ನಾನು ಸಾವುಕಾತಿ ಆಗ್ತೀನಿ, ಹತ್ತು ಮನೆ ತಗೊಂತೀನಿ ಇಂತವ ಅಂತ ಹೇಳ್ತೈತಿ. ಏನು ತಿರ್ಗಾ ಏನಾರ ನಿಧಿಗಿದಿ ಸಿಕ್ತೋ ಹೆಂಗೆ ನಮ್ಮ ಅತ್ತಿಗೆ? ಹಾ, ಅವಾಗ ಸಿಕ್ದಂಗೆ ಏನೋಪ್ಪ, ಏನು ಶಾಕ್ ಹೊಡ್ದಂಗಾಯ್ತಾ ನಿಮ್ಮಿಬ್ರಿಗೂ ನಾನು ಹೇಳದ್ ಕೇಳಿ? ಹಾ, ಶಾಕ ಶಾಕಲ್ಲ, ಸಿಡ್ಲೆ ಬಡ್ದಂಗ ಆಗ್ತೈತೆ. ಅಲ್ವೇ ಸಾಕಮ್ಮ, ತಿನ್ನಕ್ಕೆ ಗತಿಲ್ಲ ಅಂಥದ್ರಾಗೆ ನೀನು ಈ ಊರಿಗೆ ದೊಡ್ಡ ಸೌಕಾತಿಯಾಗಿ ನನ್ನ ಮನೆ ಕೆಲ್ಸಕ್ಕೆ ಇಟ್ಕೊಂತೀಯ? ಹಾ, ನಿನಗೇನ್ ತಲೆಗೆಲೆ ಕೆಟ್ಟಿಲ್ಲ ತಾನೆ? ಸರಿಯಾಗಿದೀಯಾ? ಹುಷಾರಾಗಿದೀಯಾ ತಾನೆ? ಅಥವಾ ಏನಾರ ಯಾವ್ದನ ಹುಚ್ಚನಾಯಿ ಏನಾರ ಕಡ್ದ್ಗಿಡಿತಾ ನಿನಗೆ? ಹಾ, ಯಾಕೆ ಹಿಂಗೆ ಹೇಳ್ತಾ ಇದೀಯಾ? ಅದೇ ನೋಡಿ ಇವಾಗ ಕದ್ರಜ್ಜಿ, ನಿನಗೆ ಒಳ್ಳೇದು ಹೇಳಿದ್ರೆ ಹಿಂಗೆ ಮತ್ತೀಗ. ಹಾ, ನೀನ್ ಸುಖವಾಗಿರ್ಬೇಕೋ ಬೇಡವೋ ಹೇಳು. ಹಾ, ನನ್ನಿಂದನ ನೀನು ಸುಖವಾಗಿರ್ತೀಯ. ಅವಾಗ ನೀನು ಯಾರ ಮನೆಗೂ ಸಾರ್ ಕೊಡ್ರಿ ಮುದ್ದೆ ಕೊಡ್ರಿ ಅಂತ ಹೇಳಿ ಹೋಗುವಂತ ಅವಶ್ಯಕತೆನೇ ಇರಲ್ಲ. ನನ್ನ ಮನೆಗೆ ಮನೆ ಕೆಲಸ ಮಾಡ್ಕೊಂಡಿರ್ಬೋದು. ನನ್ನ ಮನೆ ಪಕ್ಕದಾಗೇನೆ ನಿನಗೂ ಒಂದ ಸಣ್ಣದೊಂದು ಮನೆ ಕಟ್ಟಿಸ್ಕೊಡ್ತೀನಿ, ಸ್ವಂತ ಮನೇನ. ನೀನೇನು ಚಿಂತೆ ಮಾಡಬೇಡ, ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಅಷ್ಟೇ ಸಾಕು. ಹಾ, ಏನಪ್ಪ ಇವತ್ತು ಸಾಕಮ್ಮ ಏನ್ ಹಿಂಗೆ ಬಿಡ್ತಾ ಇದ್ದಾಳೆ ರೈಲ? ಏನೇ ಸಾಕಮ್ಮ, ಏನು ತಿರ್ಗಾ ಏನೋ ನಿಧಿಗಿದಿ ಸಿಕ್ತೋ ಹೆಂಗೆ? ಏನು ಬಂಗ್ಲೆ ಮನೆ ಅದು ಇದು ಅಂತ ಹೇಳ್ತಾ ಇದ್ಯಾ? ಓ ಬಂದೇನೆ ಬಗಿ, ಬಂದ್ಯಾ? ಬಾ, ನಿನ್ನನು ನಮ್ಮ ಮನೆಗೆ ಮನೆ ಕೆಲಸ ಮಾಡಕ್ ಇಕ್ಕಂತೀನಿ. ಹಾ, ಒಂದ್ ಸೀಮೆಸನ ಕೊಡಿಸ್ತೀನಿ, ಮೇಸ್ಕೊಂಡು ನಮ್ಮ ಮನೆಗೆ ಹಾಲ್ ಕರ್ದು ನಮ್ಮ ಮನೆಗೇನೆ ಕೆಲಸ ಮಾಡ್ಕೊಂಡಿದೀವಂತೆ. ಹಾ, ನಿನಗೂನು ಇನ್ನೊಂದ್ ಹತ್ತು ದಿವಸದಲ್ಲಿ ನೋಡ್ತಾ ಇರು ನಾನ್ ಹೆಂಗ್ ಬದಲಾಗ್ತೀನಿ ಅಂತನ. ಹಾ, ನೀನೇನೆ ಅವಾಗ ಬಾಯಿ ಮ್ಯಾಗ ಬೆಳ್ಳಿಕಬೇಕು. ಸಾವುಕಾತಿ ಸಾಕಮ್ಮ ಮತ್ತೆ ಎದ್ದು ಬಂದ್ಲು ಅಂತನ ಅನ್ನಿಸ್ಬೇಕು ಈ ಊರಿನ ಹೆಂಗಸ್ರಿಗೂ ಗಂಡಸ್ರಿಗೂ ಮುದುಕರ್ಗೂ ಹುಡುಗರ್ಗೂ ಎಲ್ಲರಿಗೂ. ಆ ತರ ನಾನು ಆಗ್ತೀನಿ, ನೋಡ್ತಾ ಇರು. ಹಾ, ಏನ್ ಅಂದ್ಕೊಂಡಿದ್ಯ ಈ ಸಾಕಮ್ಮ ಅಂದ್ರೆ? ಏನೇ ಸಾಕಮ್ಮ ಹಿಂಗೆ ರೈಲ್ ಬಿಡ್ತಾ ಇದ್ಯಾ? ಅಲ್ಲ ಅಲ್ಲ, ಏನಾದ್ರು ತಿರ್ಗಾ ಏನಾದ್ರು ನಿಧಿ ಗಿದಿ ಸಿಕ್ತೋ ಹೆಂಗೆ ನಿನಗೆ? ಹಾ, ಎಲ್ಲೇ? ಹಾ, ನಿಧಿನೂ ಇಲ್ಲ ಗಿದಿನೂ ಇಲ್ಲ, ಎಲ್ಲನ ನನ್ನ ಭಕ್ತಿಗೆ ಮೆಚ್ಚಿ ಆ ಮಾರಮ್ಮ ತಾಯಿ ಕೊಡ್ತಾ ಇರೋದು ಕಣಿ. ಹಾ, ಏನ್ ಅನ್ಕೊಂಡಿದ್ಯಾ ಈ ಭಕ್ತ ಸಾಕಮ್ಮ ಅಂದ್ರೆ? ಹಾ, ಭಕ್ತ ಸಾಕಮ್ಮ ಮಾರಮ್ಮ ತಾಯಿ ಏನೇ ಹೇಳ್ತಾ ಇದೆಯಾ ಸಾಕಮ್ಮ, ಒಂದು ಅರ್ಥ ಆಗ್ತಿಲ್ವಲ್ಲೇ? ಹಾ, ಹೌದು ಕಣೆ ಸಾಕಮ್ಮ, ನನಗೂ ಏನು ಅರ್ಥ ಆಗ್ತಾ ಇಲ್ಲ. ಮಾರಮ್ಮ ತಾಯಿ ನಿನ್ನ ಸಾವುಕಾತಿ ಆಗಂಗೆ ಮಾಡ್ತಾಳ? ಹಾ, ಹೌದು ಕಣ್ಕದ್ರಜ್ಜಿ, ಯಾಕೆ ನನ್ನ ಮಾತಿನ ಮೇಲೆ ನಿನಗೂ ನಂಬಿಕೆ ಇಲ್ವಾ? ಈ ದಡ್ಡ ಮುಂಡೆವಕ್ಕಂತೂ ನಂಬಿಕೆ ಇಲ್ಲ ಅಂತಂದ್ರೆ ನೀನ್ ಯಾವಾಗ್ಲೂ ನನ್ನ ಜೊತೆಗೆ ಇರ್ತೀಯ. ನಾನೇನಾದ್ರೂ ಸುಳ್ಳು ಹೇಳ್ತೀನಾ ಹೇಳು? ನಿನಗೂ ನಂಬಿಕೆ ಇಲ್ವಾ? ಅಲ್ವೇ, ಏನೋ ನಂಬಂಗೆ ಹೇಳಿದ್ರೆ ನಂಬೋದಮ್ಮ. ಈ ತರ ಅಲ್ಲ ತಿರ್ಕನ್ ಕನಸು ಅಂತಾರಲ್ಲ ಆ ತರ ಆಯ್ತು ನೀನ್ ಹೇಳೋದ್ ಕೇಳ್ತಾ ಇದ್ರೆ. ನಿಜವಾಗ್ಲೂ ನೀನ್ ತಿರ್ಕನ್ ಕನಸು ಕಾಣ್ತಾ ಇದೆಯಾ ಕಣೆ ಸಾಕಮ್ಮ, ಇದೆಲ್ಲ ನಿಜ ಆಗಲ್ಲ. ಅಲ್ಲ, ಇನ್ ಹತ್ತು ದಿವಸದಲ್ಲಿ ನೀನು ಸಾವುಕಾತಿ ಆಗೋದು ಅಂದ್ರೆ ಏನು? ಹಾ, ಅದೇ ಅದೇ ಮತ್ತೀಗ ಯಾರ ಕೈಲೂ ಮಾಡಕ್ ಆಗದೆ ಇರೋದ್ನ ಈ ಸಾಕಮ್ಮ ಮಾಡಿ ತೋರಿಸ್ತಾಳೆ ಕದ್ರಜ್ಜಿ. ನನ್ನ ಮೇಲೆ ನಂಬಿಕೆ ಇಡು, ನನ್ನ ಮಾತಿನ ಮೇಲೆ ನಂಬಿಕೆ ಇಡು, ನಿನ್ಗೆ ಗೊತ್ತಾಗುತ್ತೆ. ಇನ್ನು ಹತ್ತು ದಿವಸ ಆದ್ಮೇಲೆ ಏನಾಗುತ್ತೆ ಅಂತ ನಾನು ನೋಡ್ತಾ ಇರು. ಹಾ ಹೌದೇನೆ ಸಾಕಮ್ಮ, ನೀನ್ ಹೇಳೋದು ನಿಜನಾ? ಅಮ್ಮ ಅಯ್ಯೋ, ನನಗೆ ಈಗ ಒಂದ್ ಸ್ವಲ್ಪ ನಂಬಿಕೆ ಬತ್ತೈತಿ, ಇದ್ರೂ ಇರ್ಬೋದೇನೋ ಅಂತನ. ಏನು ದೇವಸ್ಥಾನಕ್ಕೆ ಹೋಗಿ ಬಂದಿಯಲ್ಲ ಇವಾಗ, ಮಾರಮ್ಮ ತಾಯಿ ಏನೋ ವರ ಕೊಟ್ಲೋ ಹೆಂಗೆ? ಅಲ್ಲ, ಎಂತೆಂತ ನಿಯತ್ತಾಗಿ ಪೂಜೆ ಮಾಡಿ ನಿಷ್ಠೆಯಿಂದ ದುಡಿಯೋರ್ಗೆ ಹತ್ತು ರೂಪಾಯಿ ನೂರು ರೂಪಾಯಿ ದುಡಿಯೋದ್ ಕಷ್ಟ. ಅಂತದ್ರಾಗೆ ಕಳ್ ಸೋಂಬೇರಿ ಮಾಡ್ಕೊಂಡು ಅಲ್ಲಿ ಇಲ್ಲಿನ ತಿರ್ಕೊಂಡ್ ತಿಂಬುವಂತ ಈ ಸಾಕಿಗೆ ಸಾವುಕಾತಿ ಮಾಡ್ತೀನಿ ಅಂತನ ಮಾರಮ್ಮ ತಾಯಿ ಆಶೀರ್ವಾದ ಮಾಡ್ಬಿಡ್ತಾಳ. ಹಾ ಕದ್ರಜ್ಜಿ, ಇವಳಿಗೇನೋ ತಿಕ್ಲಿಡ್ದೈತೆ. ಹಾ, ಅವಳ ಮಾತ ನೀವು ನಂಬಕ್ ಹೋಗ್ಬೇಡ. ಹಾ, ನಂಬಿ ಆಮೇಲೆ ನೀನೇನು ಕುರಿ ಆಗ್ಬಿಡ್ತೀಯ. ಸರಿಯಾಗಿ ಹೇಳ್ದೆ ಕಣ್ ಬಗ್ಗೆ ಕೈಯ. ಹಾ, ನಮ್ಮ ಅತ್ತಿಗೆ ಎಲ್ಲ ತಿಕ್ಲಿಡ್ದಿರ್ಬೇಕು. ನಮ್ಮ ಮಾವ ಬಂದು ಗಲಾಟೆ ಮಾಡ್ತೈತಲ್ಲ ಕುಡ್ದು, ಅದಕ್ಕೆ ಎಲ್ಲ ಅದನ್ನ ತಡ್ಕಮಕ್ ಆಗ್ದಲೇನೆ ಈ ತರ ಎಲ್ಲೋ ತಿಕ್ಲ ಗಿಕ್ಲು ಹಿಡ್ದಿರ್ಬೇಕು, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾ ಐತೆ ನಮ್ಮ ಅತ್ತಿ. ಅಯ್ಯ ಹೋಗು, ಯಾರ್ ತಗ ಹೇಳ್ತಾ ಇದ್ದಿ ಈ ತರ ಬುಲ್ಡೇನ? ಹೌದಾ ಬುಲ್ಡೇನಾ? ಸರಿ ಆಯ್ತು ಕಣೆ, ನೋಡ್ಕೊಂತೀನಿ ನಿನ್ ಕೈಯ ಒಂದ್ ಒಂದ್ ಕೈ ವಿಚಾರಿಸ್ತೀನಿ. ಹಾ, ನನಗೆ ಬರ್ಲಿ ಶ್ರೀಮಂತಿಗೆ, ಅವಾಗಿರೋದು ನಿನ್ ಹೆಂಗ್ ಆಟ ಆಡ್ತೀನಿ ಅಂತ ನಾನು ನೋಡ್ತಾ ಇರು. ನೀನೇ ಬರ್ಬೇಕು ಅತ್ತೆ ಮಹಾರಾಣಿ, ನನ್ ತಪ್ಪಾಯ್ತು, ನಿನ್ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ, ನನಗೆ ನಿಮ್ಮ ಮನೆಗೆ ಸೇರಿಸ್ಕೋ, ನಿಮ್ಮ ನಿನ್ ಸೊಸೆ ನಾನು ಅಂತ ಹೇಳಿ ಕಾಲಿಡ್ದು ಬೇಡ್ಕೋಬೇಕು, ಹಂಗ್ ಮಾಡ್ತೀನಿ. ಹಾ ಹೌದಾ, ಸರಿ ಸರಿ ಆಯ್ತು ನೋಡೋಣ. ಹಾ, ನನಗೆ ಕೆಲಸ ಐತೆ, ಹೋಗ್ತೀನಿ, ಕೂಲಿ ದುಡ್ಡು ಇಸ್ಕೊ ಬರ್ಬೇಕು, ಹಂಗೇನೆ ಒಂದಿಷ್ಟು ತರಕಾರಿ ತರಬೇಕು ಮನೆಗೆ. ಇದಿಲ್ಲ ಬೆಳಕಾಳಿಲ್ಲ, ಒಂದಿಷ್ಟು ಬೆಳಕಾಳು ಅದನ್ನೆಲ್ಲನ ತಾಂಬತ್ತೀನಿ ಅಂಗಡಿಗೆ ಹೋಗಿ. ಮನೆಗೆ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡಿರ್ರಿ, ಮನೆ ಕಾಯ್ಕೊಂಡು ಬರ್ತೀನಿ. ಹಾ, ನೀರಿಲ್ಲ ಮನೆಗೆ, ನೀರುನು ತಂದಿಕ್ರಿ ಒಂದ್ ಎರಡು ಬಿಂಗೆನ ಬರೋವಷ್ಟರಲ್ಲಿ. ಹಾ, ಇನ್ನೇನ್ ಕೆಲಸ ನಿಮಗೆ? ಏನು ಈ ಸಾವುಕಾತಿ ಸಾಕಮ್ಮನ್ಗೆ ಇಷ್ಟೆಲ್ಲ ಕೆಲಸ ಹೇಳ್ತಾ ಇದ್ಯಾ ನೀನು? ಯಕ್ಕಚಿತ್ತ ಈ ಮನೆಗಿರೋ ನೀನೇ ಹಿಂಗ್ ಮಾತಾಡ್ಬೇಕಂದ್ರೆ ದೊಡ್ಡ ಬಂಗ್ಲೆಯಲ್ಲಿ ಇರ್ಬೇಕಾಗಿರೋ ನಾನಿನ್ ಹೆಂಗ್ ಮಾತಾಡ್ಬೇಡ. ಹೋಗ್ ಹೋಗು, ಬಿಂದಿಗೆ ನೀರಂತೆ ನೀರು. ಅಲ್ಲ, ನಾನು ಕಾಲಕ್ಕೆ ತೋರ್ಸಿದೆ ಹತ್ತು ಜನ ಹಾಳುಗಳು ನೀರ್ ತಂದು ಸುರಿತಾರೆ ನನ್ನ ಮನೆಗೆ. ಹಾ, ಹಂಗೆ ಆ ತರ ನಾನು ಆಗ್ತೀನಿ. ನನಗೆ ನೀನ್ ಕೆಲಸ ಹೇಳ್ತೀಯೇನೆ? ಹೋಗೇ ಹೋಗು. ಸಾಕಮ್ಮ, ನಿನ್ ತಲೆ ಮೇಕೆ ನೀನೇ ಚಪ್ಪಡಿ ಕಲ್ಲು ಎಳ್ಕೊಂತ ಇದ್ಯಾ, ಹುಷಾರು. ಹಾ, ಸುಮ್ನೆ ಈ ತರ ಅಗಲಗರ್ಸ್ ಕಾಣ್ಬೇಡ, ಯಾವುದು ನಿಜ ಆಗಲ್ಲ. ಕಾಣ್ಲಿಕ್ ಬಿಡ್ಬಾಗ್ಯ ಕೈ ಗೊತ್ತಾಗುತ್ತೆ ಇನ್ನತ್ತು ದಿವಸ ಆದ್ಮೇಲೆ ಏನಾಗುತ್ತೆ ಅಂತನ. ನನಗೆ ಕೆಲಸ ಇದಾವೆ, ಹೋಗ್ತೀನಿ. ಅಯ್ಯೋ ದಡ್ ಮುಂಡೆ ಅದು. ಏ ನಮ್ಮ ಅತ್ತೆ ಸೌಕಾತಿ ಆಗ್ತಿದಾಳಲ್ಲ, ನಾನ್ ಚೆನ್ನಾಗಿ ನೋಡ್ಕಮನ, ನನ್ನೂ ಮಹಾರಾಣಿ ರಾಜ್ಕುಮಾರಿ ಮಾಡ್ತಾಳ ನಮ್ಮ ಅತ್ತೆ ಅಂತನ ಒಂದೀಟನು ಬುದ್ಧಿನೇ ಇಲ್ಲ ಇದಕ್ಕೆ. ಹಾ ಬಿಡು, ನಾನು ಯಾರು ಅಂತನ ಈ ಬಾಯಿ ಮಾತನಾಗ ಹೇಳಿದೆ ಗೊತ್ತಾಗಲ್ಲ ಇವಳಿಗೆ, ಮಾಡಿ ತೋರಿಸ್ತೀನಿ. ಹಾ ಕದ್ರಜ್ಜಿ ಬಾ ಹೋಗೋಣ, ನಾವಿಬ್ರು ಹೋಗಿ ಹೋಟ್ಲಾಗೆ ಜಾಲಿಯಾಗಿ ಏನನ್ನ ತಿನ್ಕೊಂಡ್ ಬರೋಣ ಬಾ. ನೀನು ಒಬ್ಳೆ ಅಲ್ವಾ ನನ್ನ ನಂಬೋದು, ಅದಕ್ಕೆ ಭಾಗ್ಯಮ್ಮ ನೀನು ನನ್ನ ನಂಬಂಗಿದೆ ಬಾ, ಬೇಕಂದ್ರೆ ನಿನಗೂನು ಒಂದ್ ಪ್ಲೇಟ್ ಕೊಡಿಸ್ತೀನಿ, ತಿನ್ಕೊಂಡ್ ಬರಿವಂತೆ. ಬೇಡಮ್ಮ ತಾಯಿ ಬೇಡ, ನೀನ್ ನಂಬೋದು ಬೇಡ, ನೀನ್ ಕೊಡ್ಸೋದು ಬೇಡ, ನಾನು ಮನೆಗೆ ಊಟ ಮಾಡ್ತೀನಿ, ಹೋಗಿ ಹೋಗು.
ಅಯ್ಯೋ ಅಲ್ಲ, ಇಂಥವ್ರನ್ನೆಲ್ಲನ ಹೋಟ್ಲಿಗೆ ಕರೆದ್ರೆ ಎಲ್ಲಿ ಬರ್ತವೆ ಅಲ್ಪ ತೃಪ್ತಿಗಳು ಇವೆಲ್ಲನ. ಹಾ ಕದ್ರಜಿ ನಡಿ, ನಮ್ಮಂಗೆ ಆಸೆಯೇ ಜಾಸ್ತಿ ಇರ್ಬೇಕು, ಆಸೆ ಪಡೋದೇ ನಿಜವಂತೆ, ಜಾಸ್ತಿನೇ ಪಡೋಣ ಬಿಡು ಅಲ್ವಾ? ಹೌದು ಕಣೆ ಸಾಕಮ್ಮ, ಬಾ ಹೋಗೋಣ.